ಕಲ್ಲನ್ನ ಒಡೆಯುವ ಕಾರ್ಮಿಕರು ಒಂದು ಬಂಡೆಗೆ ಸಿಡಿಮದ್ದನ್ನ ಇಟ್ಟು ಬಂಡೆ ಒಡೆದು ಸಿಡಿಯುವುದೆಂಬುದಾಗಿ ಕಾಯುತ್ತಾ ಇದ್ದರು. ಒಂದು ಚಿಕ್ಕ ಮಗು ಆಟವಾಡುತ್ತಾ ಬಂಡೆಯ ಕಡೆಗೆ ಓಡಿತು. ಮಗುವಿನ ತಾಯಿ ಒಂದು ಕ್ಷಣದಲ್ಲಿ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡಳು. ಒಂದು ವೇಳೆ ತಾನು ಮಗುವಿನೆಡೆಗೆ ಓಡಿದ್ದೇ ಆದರೆ ಮಗು ಸಹ ಇನ್ನೂ ವೇಗವಾಗಿ ಓಡಬಹುದೆಂಬುದಾಗಿ ಅರಿತಂತ ತಾಯಿ ಕೂಡಲೇ ಮೊಣಕಾಲೂರಿ ಮಗುವಿನ ಕಡೆಗೆ ತನ್ನ ಎರಡು ಕೈಗಳನ್ನು ಚಾಚಿಕೊಂಡು ನಗುತ್ತಾ ಮಗು ಓಡಿ ಬಾ ಎಂಬುದಾಗಿ ಪ್ರೀತಿಯಿಂದ ಕರೆದಳು. ಮಗು ವೇಗವಾಗಿ ಓಡಿ ಬಂದು ಬಿಟ್ಟಿತು. ಆ ಮಗು ಬರುವುದಕ್ಕೂ ಬಂಡೆ ಸಿಡಿಯುವುದಕ್ಕೂ ಸರಿಯಾಗಿತ್ತು. ನಿಮ್ಮ ಜೀವಿತದಲ್ಲಿ ಸಹ ಸೈತಾನನು ನಿಮ್ಮ ಜೀವಿತವನ್ನ ನಷ್ಟಪಡಿಸಲಿಕ್ಕೆ ಕರೆಯುತ್ತಾ ಇದ್ದಾನೆ. ನೀವು ಅದರ ಹತ್ತಿರದಲ್ಲಿ ಹೋಗಿದ್ದೀರಾ. ಆ ತಾಯಿ ಮಗುವನ್ನ ಕರೆದ ಹಾಗೆ ಇವತ್ತು ಯೇಸು ಸ್ವಾಮಿ ತನ್ನ ಎರಡು ಕರಗಳನ್ನ ಚಾಚಿ ನಿಮ್ಮನ್ನ ಕರೆಯುತ್ತಾ ಇದ್ದಾರೆ.